Yes sir, right.
ಪೊಲೀಸರಿಗೆ ಎಲ್ಲಿಂದ ಬರ್ತದೆ ಮಾಮೂಲು? ಅದೇ ಹೇಳಿದನಲ್ಲ, ಓಶಿ ಗ್ಯಾಮ್ಲಿಂಗ್ ಅಥವಾ ಮಟ್ಕ ಇಸ್ಪೀಟ್ ಗ್ಯಾಮ್ಲಿಂಗ್ ಡನ್ಗಳಿಂದ ಬರ್ತದೆ. ನಂಬರ್ 2 ಮಾಲ್ ಹೊಡಿತಿರ್ತಾರೆ, ಅವರಿಂದ ಬರ್ತದೆ. ಜಗಳ, ಹೊಡೆದಾಟ, ಬಡದಾಟ, ಮರ್ಡರ್ ಆಗ್ತವೆ, ಅಲ್ಲಿ ಅಪರಾಧಿಗಳಿಂದ ಬರ್ತದೆ. ಯಾವುದೇ ರೀತಿಯಿಂದ ಏನೇ ಬಂದರೂ ಸಾರ್ವಜನಿಕರಿಂದ ಬರ್ತದೆ. ಈಗ ಕಳ್ಳ ಸಾಗಾಣಿಕೆ ಮಾಡೋನು ಒಬ್ಬ ಸಾರ್ವಜನಿಕನೇ, ಓಶಿ ಗ್ಯಾಮ್ಲಿಂಗ್ ಆಡೋನು ಒಬ್ಬ ಸಾರ್ವಜನಿಕನೇ. ಈಗ ಹೊಡೆದಾಟ ಬಡದಾಟ ಆಗಿರ್ತದ ಅಪರಾಧಿಗಳು ಸಾರ್ವಜನಿಕರೇ. ಇಲ್ಲಿ ಅವ್ರ ಕಡೆಯಿಂದ ಪೊಲೀಸರಿಗೆ ಮಾಮೂಲು ಬರ್ತದೆ, ಅದು ಲಂಚ ಬರ್ತದೆ ಅಲ್ಲ, ಇದು ನೇರವಾಗಿ ಅವರ ಸಾರ್ವಜನಿಕರ ಪಾಕೆಟದಿಂದ ಬರ್ತದೆ. ಇಲ್ಲಿ ಹೊಡೆದಾಟ ಬಡದಾಟ ಕೇಸ್ನಲ್ಲಿ ಅದು ಜಾಮೀನು ಮಾಡಿಸ್ತೀವಿ, ಕೇಸ್ ಬಿಡುಗಡೆ ಆಗೋಂಗೆ ಮಾಡಿಸ್ತೀವಿ, ಹಂಗೆ ಮಾಡ್ತೀವಿ, ಹಿಂಗೆ ಮಾಡ್ತೀವಿ, ನಿನ್ನ ಕೋರ್ಟ್ನಾಗ ಜಾಮೀನು ಸಿಗುವಂಗೆ ಮಾಡ್ತೀವಿ ಅಂತ ಎಲ್ಲ ಆಶೆ ಆಮಿಷ ತೋರಿಸ್ತಾರೆ ಅವ್ರಿಗೆ. ಅವ್ರ ಕಡೆಯಿಂದ ಇಂತಿಷ್ಟು ದುಡ್ಡು ಅದೇನು ಕೇಸ್ಗಳಿರ್ತವೆ ಅದ್ರ ಪ್ರಕಾರ ವಸೂಲು ಮಾಡ್ತಾರೆ. ಇಲ್ಲಿ ಏನಾಯಿತು, ಈ ಲಂಚ ನೇರವಾಗಿ ಒಬ್ಬ ಅಪರಾಧಿಗಳ ಕಡೆಯಿಂದ ಬಂತು. ಅದಕ್ಕೆ ಅಪರಾಧಿಗಳಿಗೆ ಇದರಿಂದ ಏನು ಲಾಭ ಇಲ್ಲ. ಲಾಭ ಅಂದರೆ ದುಡ್ಡಿನ ಮುಖಾಂತರ ಏನು ಲಾಭ ಇಲ್ಲ ಅವ್ರಿಗೆ. ಕೇವಲ ನಮಗೆ ಜಾಮೀನು ಸಿಗ್ಬೋದು, ಈಗ ಇದು ಜಾಮೀನು ಒಲ್ಲದ ಕೇಸ್ ಇದೆ, ಅದು ಇವರು ಜಾಮೀನು ಸಿಗುವಂಗೆ ಮಾಡ್ತಾರೆ. ಅಥವಾ ನಂಬರ್ 2 ಏನಿದೆಯಲ್ಲ, ಅವನು ಆ್ಯಸ್ it is ಎಷ್ಟೋ ದುಡ್ಡು ಕೊಟ್ಟು ಎಷ್ಟೋ ದುಡ್ಡಿಗೆ ಎಲ್ಲೋ ಹೋಗಿ ಕೊಡಾಬಿಡ್ತಾನೆ. ನಡು ಪೊಲೀಸರು ಹಿಡಿದ್ರಂದ್ರೆ ಅದು ಕೇಸ್ ಮಾಡಿದರೆ ಎಲ್ಲ ಮಾಲು ಹೋಗಿಬಿಡ್ತದೆ. ಅವ್ರಿಗೇನಾದ್ರೂ ಕೊಟ್ಟರೆ ಆ ಮಾಲ್ದೊಳಗಿಂದ ಒಂದು 10% 20% ಕೊಟ್ಟರೆ ಉಳಿದ ಮಾಲು ಉಳಿತದ ಅಂತೇಳಿ ಒಂದು 10-20% ಏನು ಕೊಡ್ತಾನಲ್ಲ, ಅದು ಅವನ ಪಾಕೆಟ್ದಿಂದನೇ ಕೊಡ್ತಾನೆ. ಇಲ್ಲಿ ಅವನಿಗೂ ನುಕ್ಸಾನ ಆಯಿತು. ಈ ರೀತಿ ಸಾರ್ವಜನಿಕರ ಪಾಕೆಟದಿಂದ ನೇರವಾಗಿ ಪೊಲೀಸರಿಗೆ ಬರ್ತದೆ ಅದು ಲಂಚ. ಮಟ್ಕ ಅದು ಇದು ಏನು ಇರ್ತದೆ ಅಥವಾ ಈ ಸೆರೆ ಅಂಗಡಿಗಳಿಂದ ಇರ್ತದೆ, ಅದೆಲ್ಲ ತಿಂಗಳ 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 ಮಾಮೂಲು ಮುಖಾಂತರ ಬಂದಿರ್ತದೆ. ಅದು ಅವರು ತಮ್ಮ ಪಾಕೆಟದಿಂದನೇ ಕೊಡಬೇಕು. ಆದರೆ ಬೇರೆ ಇಲಾಖೆಗಳದ್ದು ಹಾಗಿಲ್ಲ. ಫಾರ್ ಎಕ್ಸಾಂಪಲ್, ಒಂದು PW ತಗೊಳ್ಳಿ. ಅಲ್ಲಿ ಏನಾಗ್ತದೆ, ಒಂದು ರೋಡು ಮಾಡೋದಿರ್ತದೆ, ಅದಕ್ಕೆ PWD ಅವರು ಇಂಜಿನಿಯರು ಅದಕ್ಕೆ ಎಸ್ಟಿಮೇಷನ್ ಮಾಡಬೇಕು. ಎಸ್ಟಿಮೇಷನ್ ಮಾಡಬೇಕಾದ್ರೆ ಅದರದ್ದು ಒಂದು ಸಾಧಾರಣವಾಗಿ 1 ಕೋಟಿ ರೂಪಾಯಿ ಅದರದ್ದು ಎಸ್ಟಿಮೇಷನ್ ಇರ್ತದೆ, ಆ್ಯಕ್ಚುಲಿ ಇರ್ತದೆ. ಆದರೆ ಇಂಜಿನಿಯರ್ ಏನು ಮಾಡ್ತಾರೆ, ಅದನ್ನು ಅವರೇ ಅಥಾರಿಟಿ ಅಲ್ಲ ಎಸ್ಟಿಮೇಷನ್ ಮಾಡೋದಕ್ಕೆ.
ಅವ್ರು ಏನು ಮಾಡ್ತಾರೆ ಅದೇ ಫೈನಲ್. ಅವಾಗ ಅವರು ಅದನ್ನು 1 ಕೋಟಿ ಮಾಡೋದಿಲ್ಲ, 2 ಕೋಟಿ ರೂಪಾಯಿ ಎಸ್ಟಿಮೇಷನ್ ಮಾಡ್ತಾರೆ. 2 ಕೋಟಿ ಎಸ್ಟಿಮೇಷನ್ ಮಾಡಿ ಅದಕ್ಕೇನು ಖರ್ಚಾಗ್ತದೆ ಅದು ಇದು ಎಲ್ಲರಿಗೂ ಗೊತ್ತಿದೆ ವಿಷಯ. ಅದು ಯಾರ್ಯಾರಿಗೆ ಏನೇನು ಪಾಲಾಗಬೇಕು. 1 ಕೋಟಿ ಖರ್ಚಾದರೂ ಸಹಿತ 1 ಕೋಟಿ ಅವ್ರು ಎಸ್ಟಿಮೇಷನ್ ಮಾಡಿದ್ರು 1 ಕೋಟಿ ಖರ್ಚು ಮಾಡೋದಿಲ್ಲ, 50 ಲಕ್ಷ ಮಾಡ್ತಾರೆ. 2 ಕೋಟಿ ಎಸ್ಟಿಮೇಷನ್ ಮಾಡಿರ್ತಾರೆ, 1.5 ಕೋಟಿ ರೂಪಾಯಿ ಉಳಿತಿಲ್ಲಿ. ಇದು ಯಾರ ದುಡ್ಡು? ಸರ್ಕಾರದ ದುಡ್ಡು. ಯಾವುದೇ ಸಾರ್ವಜನಿಕರ ಪಾಕೆಟ್ನಿಂದ ನೇರವಾಗಿ ಆ ಹಣ ಬರೋದಿಲ್ಲ. ಎಲ್ಲಿಂದ ಬರ್ತದೆ? ಸರ್ಕಾರದಿಂದ ಬರ್ತದೆ. ಇದು ಯಾರಿಗೂ ನುಕ್ಸಾನ್ ಇಲ್ಲ, ಕಾಂಟ್ರಾಕ್ಟರ್ ನುಕ್ಸಾನ್ ಇಲ್ಲ, ಅಲ್ಲಿ ಕೆಲಸ ಮಾಡೋರ್ಗೆ ನುಕ್ಸಾನ್ ಇಲ್ಲ, ಇಂಜಿನಿಯರ್ಗೆ ನುಕ್ಸಾನ್ ಇಲ್ಲ, ಯಾವ MLAಗಳಿಗೆ ಯಾವ ಮಿನಿಸ್ಟರ್ಗೂ ನುಕ್ಸಾನ್ ಇಲ್ಲ. ಎಲ್ಲರಿಗೂ ಸರ್ಕಾರ ಬಾಕ್ಸದಿಂದ ಬಂದದ್ದನ್ನು ಇವರು ಪಾಲ ಹಂಚ್ಕೋತಾರೆ. ಇಲ್ಲಿ 1 ಕೋಟಿ ಇರ್ತದೆ ಎಸ್ಟಿಮೇಷನ್ನು, 2 ಕೋಟಿ ಮಾಡ್ತಾರೆ ಇಂಜಿನಿಯರ್. ಅದನ್ನು ಯಾವ ಗುತ್ತಿಗೆದಾರ ಇರ್ತಾನೆ ಇನ್ಫ್ಲೂಯೆನ್ಷಿಯಲ್, ಅವನು ಮತ್ತೆ ಮಿನಿಸ್ಟರ್ ಕಡೆ ಹೋಗ್ತಾನೆ, ಸಾರ್ ಬರೇ 2 ಕೋಟಿ ಮಾಡಿದ್ದಾರೆ ಸಾರ್, ಇನ್ನೊಂದು ಸ್ವಲ್ಪ ಹೆಚ್ಚಿಗೆ ಮಾಡೋಕೆ ಹೇಳಿ. ಅವರು ಪಾಲಿಟಿಷಿಯನ್ ಅಥವಾ ಮಿನಿಸ್ಟರು ಅಥವಾ MLA, ಏನಪ್ಪ ಅದು ಎಸ್ಟಿಮೇಷನ್ ಅಷ್ಟೇ 2 ಕೋಟಿ ಮಾಡಿ ಅಂತಲ್ಲ, 4 ಕೋಟಿ ಮಾಡು, ನಿಮ್ಮಪ್ಪನ ಮನೆಯಿಂದ ಕೊಡ್ತೀಯನ ದುಡ್ಡು ಅಂತ ಜಬರ್ಸ್ತಾರೆ ಅವರು. ಇಲ್ಲ ಸರ್, ನಾವು ಮಿತಿ ಮೀರಿ ಈಗಾಗಲೇ ಡಬಲ್ ಆಗಿದೆ, ಅದೇನು ಗೊತ್ತಿಲ್ಲ, ಅದಕ್ಕೆ ಏನು ಅಬ್ಜೆಕ್ಷನ್ ಮಾಡೋದು ಬಿಡೋದು ಅಥವಾ ಸರ್ಕಾರ ಕಡೆಯಿಂದ ಏನು ಮಾಡೋದು ನಮಗೆ ಸಂಬಂಧ, ಅದು ನಿಮ್ಮದು ಕೆಲಸ ಏನು ಎಸ್ಟಿಮೇಷನ್ ಮಾಡೋದು ಅಷ್ಟೇ ಅಂತ ಹೇಳಿ ಕೊನೆಗೆ 3 ಕೋಟಿನೂ ಮಾಡ್ಬೋದು ಅಥವಾ 4. ನನ್ನ ಹತ್ರ ಈ ಬಗ್ಗೆ ಜ್ವಲಂತ ನಿದರ್ಶನಗಳಿವೆ. ನಾನೇನೋ ಇಲ್ಲಿ ಅವರು ನನಗೆ ಇಂಟರ್ವ್ಯೂ ತಗೊಳ್ಲಿಕ್ಕತ್ತಾರೆ ಅಥವಾ ಸಂದರ್ಶನ ತಗೊಳ್ಲಿಕ್ಕತ್ತಾರೆ, ನಾನೇನೋ ಒಂದು ಕತೆ ಮಾಡಿ ಅದನ್ನು ಹೇಳ್ತೀನಿ ಅಂತಲ್ಲ, ನನ್ನ ಹತ್ರ ಇದ್ರ ಬಗ್ಗೆ ಜ್ವಲಂತ ನಿದರ್ಶನಗಳಿವೆ. 3 ಕೋಟಿ ಅಥವಾ 4 ಕೋಟಿ ರೂಪಾಯಿ ಮಾಡ್ತಾರೆ. ಮುಂದೆ 1 ಕೋಟಿ ಮೊದಲೇ ಹೇಳಿದ್ನಲ್ಲ, 1 ಕೋಟಿ ಎಸ್ಟಿಮೇಷನ್ ಇದ್ರೂ ಅಷ್ಟು ಮಾಡೋದಿಲ್ಲ ಅವರು. ಈಗ ರೋಡ್ ಮಾಡಬೇಕಾದ್ರೆ ಕೆಳಗೆ ಎಷ್ಟು ಆಳ ಹಡ್ಡಬೇಕು, ಫಸ್ಟ್ ಬೋಲ್ಡರ್ಸ್ ಹಾಕಬೇಕು, ಅದ್ರ ಮೇಲೆ ಮಣ್ಣು ಹಾಕಿ ರೋಲಿಂಗ್ ಮಾಡಬೇಕು, ಅದ್ರ ಮೇಲೆ ಮುರುಮ ಹಾಕಬೇಕು, ಮತ್ತೆ ಮಣ್ಣು ಹಾಕಿ ರೋಲಿಂಗ್ ಮಾಡಬೇಕು, ಆಮೇಲೆ ಕಡಿ ಹಾಕಬೇಕು, ಆಮೇಲೆ ಮಣ್ಣು ಹಾಕಿ ಮತ್ತೆ ಅದನ್ನು ರೋಲಿಂಗ್ ಮಾಡಬೇಕು, ಆ ನಂತರ ಮೇಲೆ ಕಡಿ ಅದು ಇದು ಟಾರು ಎಲ್ಲ ಬರ್ತದೆ. ಬಟ್ ಇವರು ಏನು ಮಾಡ್ತಾರೆ, ಆಳ ಎಷ್ಟು ಬೇಕು ಅಷ್ಟು ಮಾಡೋದಿಲ್ಲ. 4 ಫೂಟ್ ಇದ್ದಲ್ಲೇ 1 ಫೂಟ್ ಇಡ್ತಾರೆ. ಆ 1 ಫೂಟದಲ್ಲಿ ಡೈರೆಕ್ಟಾಗಿ ಕಡಿನ ಹಾಕ್ತಾರೆ, ಅದ್ರ ಮೇಲೆ ಟಾರ ಓಡಿಸ್ಬಿಡ್ತಾರೆ. ಈ ರೀತಿ ಮಾಡೋದ್ರಿಂದ 1 ಕೋಟಿ ಎಸ್ಟಿಮೇಷನ್ ಇದ್ರೂ ಅಲ್ಲಿ 50 ಲಕ್ಷ 30-40 ಲಕ್ಷಕ್ಕೆ ಆ ಕೆಲಸ ಮುಗಿಸ್ತಾರೆ.
ಈಗ 4 ಕೋಟಿ ಮಾಡಿದರೆ 3.5 ಕೋಟಿ ರೂಪಾಯಿ ಉಳಿತವ್ರಿಗೆ. 3.5 ಕೋಟಿಯಿಂದ ನಿಮಗೆ ಸಾರ್ವಜನಿಕರಿಗೆ ಎಲ್ಲರಿಗೂ ಗೊತ್ತು, ಯಾರ್ಯಾರು ಅದನ್ನು ಹಂಚ್ಕೋತಾರೆ, ಬಿಡ್ತಾರೆ, ಮಾಡ್ತಾರೆ. ಇವನ ಆಫೀಸರ್ ಕ್ಲಾರ್ಕ್ಗಳು ಸಹಿತ ಬಿಲ್ಲ ಮಾಡೋದಿಲ್ಲ ಆ ಕಾಂಟ್ರಾಕ್ಟ್ ತಮ್ಮ ಪಾಲು ಬರ್ದಿದ್ರೆ. ಈ ಪರಿಸ್ಥಿತಿ ಇದೆ. ಇವನ್ ಅದು ಪಾಲಿಟಿಷಿಯನ್ಗೆ ಹೋಗದಿದ್ರೆ ಅವಾಗ ಅದು ಬಿಲ್ ಪಾಸನೇ ಆಗೋದಿಲ್ಲ. ಆ MLA ಅವ್ರಿಗೆ ಅಥವಾ ಏನು ಮಂತ್ರಿಗಳಿಗೆ ಮುಟ್ಟಬೇಕಾಗಿದೆ, ಅದು ಮುಟ್ಟಿದ ನಂತರನೇ ಅದು ಇದನ್ನಾಗೋದು. ಈ ರೀತಿ ಈ ಏನು ಒಂದು ಸರ್ಕಾರಿ ಇಲಾಖೆಗಳಲ್ಲಿ ಇತರ ಇಲಾಖೆಗಳ ಹಣ ಏನು ಬರ್ತದೆ, ಅದು ಯಾವುದೇ ಸಾರ್ವಜನಿಕರ ಪಾಕೆಟ್ದಿಂದ ನೇರವಾಗಿ ಬರೋದಿಲ್ಲ. PWD ರಸ್ತೆ ರೋಡ್ ಮಾಡ್ತಾರೆ, ಅದು ಹೆಂಗೆ ಮಾಡ್ತಾರೆ, ಏನು ಮಾಡ್ತಾರೆ, ಸಾರ್ವಜನಿಕರು ಅದ್ರ ಬಗ್ಗೆ ವಿಚಾರ ಮಾಡೋದಿಲ್ಲ. ಈಗ ರೈಟ್ ಟು ಇನ್ಫಾರ್ಮೇಷನ್ ಆ್ಯಕ್ಟ್ ಕೆಳಗೆ ರೋಡ್ ಮಾಡುವಲ್ಲಿ ಆಗಲಿ, ಯಾವುದೇ ಒಂದು ಸರ್ಕಾರದ ಕೆಲಸ ಮಾಡಕತ್ತಾರೆ ಅವರು, ರೈಟ್ ಟು ಇನ್ಫಾರ್ಮೇಷನ್ ಆ್ಯಕ್ಟ್ದಾಗ ಕೆಲವೊಂದು ಜನ ಅದಕ್ಕೆ ನಿಂತಿದ್ದಾರೆ. ಈ ರೀತಿ ನೀನು ಈ ನಾರ್ಮ್ಸ್ ಆ್ಯಂಡ್ ಕಂಡೀಷನ್ ಪ್ರಕಾರ ರೋಡ್ ಮಾಡಬೇಕಾಗಿತ್ತು, ಬಿಲ್ಡಿಂಗ್ ಕಟ್ಟಬೇಕಾಗಿತ್ತು, ಕಟ್ಟಿಲ್ಲ. ಅದಕ್ಕೆ ಅವರು ಕಾನೂನುಬದ್ಧವಾಗಿ ಬೋರ್ಡ್ ಹಾಕಬೇಕು, ಅದರಲ್ಲಿ ಯಾವ ರೀತಿಯ ರೋಡನ್ನು ಮಾಡಬೇಕು ಎಂತೆಲ್ಲ ಇರ್ತದೆ. ಅದನ್ನೆಲ್ಲ ಇವರು ಬಿಟ್ಕೊಂಡು ಮಾಡಿರ್ತಾರೆ. ಅದಕ್ಕೆ ರೈಟ್ ಟು ಇನ್ಫಾರ್ಮೇಷನ್ ಆ್ಯಕ್ಟ್ ಕೆಳಗೆ ಅದ್ರದ್ದು ಮಾಹಿತಿ ತಗೊಂಡು ಅವರು ಕೋರ್ಟ್ಗೆ ಹೋಗಕ್ಕೆ ರೆಡಿ ಇರ್ತಾರೆ. ಅದಕ್ಕೆ ಅವ್ರಿಗೂ ಪಾಲು ಹೋಗ್ತವೆ. ರೈಟ್ ಟು ಇನ್ಫಾರ್ಮೇಷನ್ ಆ್ಯಕ್ಟ್ ಏನು ತೆಗಿತಾರೆ, ಅವರು ಬೆಂಗಳೂರಲ್ಲಿ ಕೋಟಿ ಕೋಟಿ ರೂಪಾಯಿ ಬಿಲ್ಡಿಂಗ್ಗಳನ್ನ ಮಾಡಿದ್ದಾರೆ. ಒಟ್ಟಿನ ಮೇಲೆ ನಾನು ಹೇಳೋದು, ಯಾವುದೇ ಬೇರೆ ಇಲಾಖೆ ಇದೆಯಲ್ಲ, ಆ ಲಂಚದ ಹಣ ಏನಿದೆ ಅದು ಸರ್ಕಾರದಿಂದ ಬರ್ತದೆ. ಅದಕ್ಕೆ ಯಾರು ಸಿಟ್ಟಾಗೋ ಪ್ರಶ್ನೆನೇ ಇಲ್ಲಲ್ಲ. ಆದರೆ ಪೊಲೀಸರದ್ಗೆ ಬರುವ ಲಂಚ ಮಾತ್ರ ನೇರವಾಗಿ ಸಾರ್ವಜನಿಕರಿಂದ ವೈಯಕ್ತಿಕವಾಗಿ ಬರ್ತದೆ. ಅದರಿಂದ ಅವನು ಒಂದು ಮಗ ನನ್ನ ದುಡ್ಡು ಎಷ್ಟು ತಿಂದಲಿ, ಮತ್ತು ಹಾಗೆ ಮಾಡಿದ ಹೇಗೆ ಮಾಡಿದ ಅಂತ ಹೇಳಿ ಜನರ ಆಕ್ರೋಶ. ಇದಷ್ಟೇ ಅಲ್ಲ, ನಿಮ್ಗೆ ಗೊತ್ತಿದೆ ಸಬ್ ರಿಜಿಸ್ಟ್ರಲ್ಲಿ ಏನು ನಡೀತದೆ ಅವ್ರದ್ದೇನು. ನೀವು ನೋಡಿ, ಅಲ್ಲಿ ಹೋಗೋದು ಕೂಡಲೇ ಅವ್ರ ಏಜೆಂಟ್ ಇರ್ತಾರೆ, ಹಾಂ ಇಲ್ಲಿ ಸಹಿ ಮಾಡಿರಿ, ಅಲ್ಲಿ ಸಹಿ ಮಾಡಿರಿ, ಎಷ್ಟು ದುಡ್ಡು ಎಷ್ಟು ದುಡ್ಡು ಕೊಟ್ಟರು ಏನು ಅದ್ರ ಬಗ್ಗೆ ಅಗದಿ ಶಾಂತವಾಗಿ ಕ್ಲಿಯರ್ ಕಟ್ಟಾಗಿ ಆರಾಮಾಗಿ ನಿಮ್ಮ ಕೆಲಸ ಆಗ್ತದೆ. ಆ ಪರ್ಸೆಂಟೇಜ್ಗಳ ಪ್ರಕಾರ ಕೊಟ್ಟರೆ. ನೀವು ಅಕಸ್ಮಾತ್ ಅಷ್ಟೇ ಕೊಡಬೇಕು ಇಷ್ಟೇ ಕೊಡಬೇಕು, ಖರೀದಿದ್ದು ಇಷ್ಟ ಅಂತಂದರೆ, ಎಲ್ಪ ಇಲ್ಲಿ ವ್ಯಾಲ್ಯೂಯೇಷನ್ ಇಷ್ಟಿದೆ ನೋಡು, ಆ ವ್ಯಾಲ್ಯೂಯೇಷನ್ ಪ್ರಕಾರ ಎಷ್ಟು ದುಡ್ಡು ನಿಮ್ಮದು ಇದನ್ನಾಗ್ತದೆ ನೋಡು, ಸ್ಟಾಂಪ್ ಫೀ ಆಗ್ತದೆ ನೋಡು. ಇಲ್ಲಿ ಅವರು ಕೂಡ ಹೊಂದಾಣಿಕೆ ಮಾಡಿಕೊಂಡ್ರೆ ಸಬ್ ರಿಜಿಸ್ಟರ್ ಆಫೀಸ್ನಲ್ಲಿ ಖರೀದಿದಾರರು ಮತ್ತು ಖರೀದಿ ಕೊಡೋರು ಅವರು ಅಡ್ಜಸ್ಟ್ಮೆಂಟ್ ಆದರೆ ಅವರು ಅದೇನು ವ್ಯಾಲ್ಯೂಯೇಷನ್ ಇರ್ತದಲ್ಲ, ಅದನ್ನು ಎಲ್ಲಿಗೆ ಬೇಕಲ್ಲಿ ಕೆಳಗಡೆ ತರ್ತಾರೆ. ಸ್ಟಾಂಪ್ ಫೀ ಎಷ್ಟು ಹೆಚ್ಚಾಗ್ತೈತಲ್ಲ ಅಷ್ಟನ್ನು ಕಡಿಮೆ ಮಾಡ್ತಾರೆ. ಇಲ್ಲಿ ಒಂದು 20,000 ರೂಪಾಯಿ ಸ್ಟಾಂಪ್ ಫೀ ಕಡಿಮೆ ಆದರೆ ಖರೀದಿ ಕೊಡೋವನಿಗೂ 20,000 ರೂಪಾಯಿ ಫಾಯ್ದೆ ಆಗ್ತದೆ. ಆ 20,000 ರೂಪಾಯಿದಾಗಿಂದ 10,000 ರೂಪಾಯಿ ಸಬ್ ರಿಜಿಸ್ಟರ್ ಕೊಟ್ಟರೆ ಅವನ ಪಾಕೆಟದಲ್ಲಿ ಅಂತೂ ಹೋಗಲಿಲ್ಲ. ಏನು ಅವನು ಸ್ಟಾಂಪ್ ಫೀ ಕೊಡಬೇಕಾಗ್ತದೆ 20,000 ರೂಪಾಯಿ, ಅದರಲ್ಲಿನೇ ಅವನು 10,000 ರೂಪಾಯಿ ಸಬ್ ರಿಜಿಸ್ಟರ್ ಆಫೀಸ್ಗೆ ಮುಟ್ಟಿಸ್ತಾನೆ. ಇಲ್ಲಿ ಹಣ ಕೊಡ್ತಾನೆ ಇಲ್ಲಿ. ಆದರೆ ಅವನಿಗೆ ಈ ಒಂದು ದೃಷ್ಟಿಯಿಂದ ಅವನು ಸಬ್ ರಿಜಿಸ್ಟರ್ ಮೇಲೇನೂ ಏನು ಸಿಟ್ಟಾಗೋದಿಲ್ಲ. ಬೇರೆ ನೀವು ಬೇಕಾದ ಇಲಾಖೆ ತಗೊಳ್ರಿ.
ಸರ್, 2 ನಿಮಿಷದಾಗ ಮುಗಿಸ್ರೆ ಭಾಳ ಚಲೋ. ಹೇಳಿ ಸರ್.
ಆಯ್ತು, ಮುಗೀತನ ಬಂದಿದೆ.
ಹಾಂ ಸರ್.
ಏನೇನು ಹೆಚ್ಚಿಗೆ ಉಳಿದಿಲ್ಲ. ಹಾಗೆ ನಾನು ಬೇರೆ ಬೇರೆ ಇಲಾಖೆದ್ದು ನಾನು ಉದಾಹರಣೆ ಕೊಡ್ಬೋದು.
ಇಂಟರ್ನೆಟ್ಟಲ್ಲಿ ನಮ್ಮದು ಸಮಸ್ಯೆ ಇದೆ ಸರ್.
ಆದರೆ ಇವು ಎರಡು ಉದಾಹರಣೆಗಳು ಎಲ್ಲರಿಗೂ ಸಾಕಷ್ಟು ತಿಳುವಳಿಕೆಯನ್ನು ನೀಡ್ತವೆ. ಇದೇ ಕಾರಣದಿಂದ ಪೊಲೀಸರಿಗೆ ಸಿಗುವ ಲಂಚದ ಹಣ ನೇರವಾಗಿ ಸಾರ್ವಜನಿಕರ ಪಾಕೆಟ್ಗೆ ಕತ್ತರಿ ಬೀಳ್ತದೆ. ಅದಕ್ಕೆ ಜನ ಪೊಲೀಸರ ಮೇಲೆ ಹೆಚ್ಚಿಗೆ ಈ ಲಂಚದ ಸಂಬಂಧವಾಗಿ ಹೆಚ್ಚಿಗೆ ಆಕ್ರೋಶ ಭರಿತವಾಗಿರ್ತಾರೆ. ಪೊಲೀಸರಂದರೆ ಲಂಚ ಬಡಕರು, ಭ್ರಷ್ಟಾಚಾರಿಗಳು ಅಂತ ಎಲ್ಲ ಮನೆ ಮಾತಾಗಿ ಅವರ ಇಮೇಜ್ ಸರಿ ಇರೋದಿಲ್ಲ.
ಹ್ಞೂ ಸರ್. ಸರ್, ನಮ್ಮ ಜೊತೆ ಸುದೀರ್ಘವಾಗಿ ಚರ್ಚೆ ನಡೆಸಿದ್ರಿ. ಯಾಕಂದ್ರೆ ನಮ್ಗೆ ಇಂಟರ್ನೆಟ್ ಸಮಸ್ಯೆ ಇರೋದ್ರಿಂದ ನಾವೀಗ ಬಂದ್ ಮಾಡ್ತೇವೆ. ಇನ್ನೊಂದು ದಿವಸ ಇನ್ನೊಂದು ಪ್ರಶ್ನೆಗಳನ್ನು ನಾವು ತೆಗೆದುಕೊಂಡು ಬರ್ತೇವೆ. ಸರ್, ನಮ್ಮ ಜೊತೆ ಸುದೀರ್ಘವಾಗಿ ಚರ್ಚೆ ಎರಡನೇ ಎಪಿಸೋಡಲ್ಲಿ ಮಾಡಿದ್ರಿ. ಇನ್ನು ಎಪಿಸೋಡ್ 3, 4, 5, 6, 10ವರೆಗೆ ಹೋಗ್ಬೋದು, 15ವರೆಗೆ ಹೋಗ್ಬೋದು. ಆದರೆ ಡಿಪಾರ್ಟ್ಮೆಂಟ್ ಒಳಗಡೆ ಇದ್ದಂಥ ನೀವು ಹೊರಗೆ ಬಂದ ನಂತರ ಮಾತಾಡಿದರೆ ಭಾಳ ಧನ್ಯವಾದಗಳು. ಯಾಕಂದರೆ ಎಷ್ಟೋ ಜನ DSPಗಳು ನಮಗೆ ಹಾಕ್ಬೇಕಪ್ಪ ಊರು ಸಭೆ ಅಂತಾರೆ, ಅದು ನೀವು ಆಗಿಲ್ಲ. ಸಾರ್ವಜನಿಕ ಹಿತದೃಷ್ಟಿ ಬಯಸಬೇಕು. ಮತ್ತು ಸಾರ್ವಜನಿಕರೇ ಕೂತಲ್ಲೇ ನೀವು ಸೇವೆ ಮಾಡತ್ತಿರಲ್ಲ. ಯಾಕಂದ್ರೆ ಸಾರ್ವಜನಿಕ ಏನೂ ಗೊತ್ತಿರಲ್ಲ. ಒಬ್ಬ PSI 2 charge ಕೊಡ್ತಾ ಅಂತ ಹೇಳಿದ್ರಿ, ನಮಗೆ ಗೊತ್ತೇ ಇಲ್ಲ, ಒಂದೇ ಚಾರ್ಜ್ ಕೊಡ್ತಾ ಅಂತ ನಾವು ತಿಳ್ಕೊಂಡಿದ್ದು. ಸಾರ್ವಜನಿಕ ಗೊತ್ತಾಯ್ತು 2 ಚಾರ್ಜ್ ಅಂದ್ರೆ ಎಷ್ಟು ಹಪ್ತಾ ಮುಟ್ತೈತಿ, ಒಂದನೇ ಚಾರ್ಜು, ನಂತರ ಎರಡನೇ ಚಾರ್ಜು, ನಂತರ ಅವ ಬಂದ ನಂತರ ಹೊಸವಾಗಿ ಬಂದ ನಂತರ ಅವ ಬೇರೆ ಕಡೆನ ಹೊಸದ ಒಂದು ಏನೋ ಎಲ್ಲಿ ಹುಡ್ತೈತೆ ಅಂತ ಹುಡ್ಕಾಡ್ತಾನೆ ವಿನ ತಾನು FIR ಆಗಲಿ ತನ್ನ ಡ್ಯೂಟಿ ಆಗಿ ಮಾಡೋದಿಲ್ಲ. ಅದೊಂದು ಹೇಳಿ ತಿಳಿಸಿದ್ರಿ. ಮತ್ತು ಇಲ್ಲಿ 20 ಕೋಟಿದ್ದ 10 ಕೋಟಿ ಕೆಲಸ ಮಾಡ್ತಾರೆ, ಎಸ್ಟಿಮೇಟ್ ಮಾಡ್ತಾರೆ, 20 ಕೋಟಿ ಮಾಡ್ತಾರೆ ಅಂತ ನೀವು ಹೇಳೋದ್ರಿಂದ ನಮ್ಗೆ ಗೊತ್ತಾಯ್ತು. ಇಲ್ಲ, ನಾವು 10 ಕೋಟಿನ ಅಂತ ತಿಳ್ಕೊಂಡಿದ್ದು ಇಲ್ಲಿವರೆಗೆ. 10 ಕೋಟಿ 5 ಕೋಟಿ ಹೊಡಿತಾರಂತ. ಆದ್ರೆ ಇಲ್ಲಿ ಸಮಗ್ರವಾದ ಚರ್ಚೆ ಮತ್ತೇನಾದ್ರು ಸ್ವಲ್ಪ ವಿವರಣೆ ಹೇಳೋದಿದ್ರೆ ಇನ್ನೊಂದು 2 ನಿಮಿಷದಲ್ಲಿ ತಾವು ಹೇಳ್ಬೋದು.
ಏನು ವಿವರಣೆ ಏನು, ಎಲ್ಲ ಇಲಾಖೆಗಳ ಪರಿಸ್ಥಿತಿ ಅದೇ. ಅದನ್ನೇ ಹೇಳೋದು ನಾನು. ಬೇರೆ ಇಲಾಖೆಗಳಲ್ಲಿ ಲಂಚದಲ್ಲಿ ಏನಿರ್ತದೆ, ಅಲ್ಲಿ ಸಾರ್ವಜನಿಕರು ಕಳ್ಕೊಳ್ಳುವಂಥದ್ದು ಏನಿರೋದಿಲ್ಲ. ಪೊಲೀಸರಿಗೆ ದುಡ್ಡು ಕೊಟ್ಟಾಗ ಮಾತ್ರ ಅವ್ರು ನೇರವಾಗಿ ಅವ್ರ ಜೇಬಿಗೆ ಕತ್ತರಿ ಬಿದ್ದು ಅವರು ಕಳ್ಕೊಳ್ಳೋದು ಇರ್ತದೆ. ಇದನ್ನು ಬಿಟ್ಟರೆ ಬೇರೆ ಅಂಥದ್ದು ಏನಿರೋದಿಲ್ಲ.
ನಿವೃತ್ತ DSP SS Khot ಅವರು ನಮ್ಮ ಜೊತೆ ಮಾತಾಡಿದ್ದಾರೆ.
ಈ ಬಗ್ಗೆ ನಾನು ಹೇಳಿದ್ರೊಳಗೆ ಯಾರಿಗಾದ್ರೂ ಏನಾದರೂ ಅನುಮಾನ ಇದ್ದರೆ, ನಾನು ನಿಜವಾಗಿ ಏನು ನಡೆದಿದೆ ಅದನ್ನು ಹೇಳಿಲ್ಲ ಅಂತ ಏನಾದರೂ ಸಂಶಯ ಇದ್ದರೆ ಮತ್ತೆ ಯಾರು ಬೇಕಾದವರು ಈ ಬಗ್ಗೆ ಪ್ರಶ್ನೆ ಮಾಡ್ಬೋದು. ಅಥವಾ ನನ್ನಂತೆ ಸಾಕಷ್ಟು ಜನ ಅನುಭವವುಳ್ಳ ಪೊಲೀಸ್ ಅಧಿಕಾರಿಗಳಿದ್ದಾರೆ, ಅವ್ರನ್ನಾದರೂ ಕೇಳ್ಬೋದು. ಇನ್ನೊಂದು ವಿಷಯ ನಾನು ಹೇಳೋದಂತಂದರೆ, ಈಗ ಭಾಳ ವರ್ಷದ ಹಿಂದೆ ಒಂದು ಸಮೀಕ್ಷೆ ಮಾಡಿದರೆ, ಏನು ಸರ್ಕಾರಿ ಇಲಾಖೆಗಳಲ್ಲಿ ಯಾವ ಇಲಾಖೆ ಮೊದಲ ನಂಬರ್ ಇದೆ ಲಂಚದಲ್ಲಿ, ಯಾವುದು ಲಾಸ್ಟ್ ಇದೆ, ಯಾವುದು ನಡುವಿದೆ ಅಂತೇಳಿ ಒಂದು ಸಮೀಕ್ಷೆ ಮಾಡಿದಾಗ ಅದರಲ್ಲಿ ಪೊಲೀಸ್ ಇಲಾಖೆ ಎಷ್ಟನೇ ನಂಬರ್ ಗೊತ್ತು ನಿಮಗೆ? 18ನೇ ನಂಬರ್. ಪೊಲೀಸ್ ಇಲಾಖೆಗಿಂತಲೂ ಮೇಲೆ 17 ಇಲಾಖೆಗಳು. ಆದರೆ ಶಿಫ್ಟ್ ಇರೋದು ಮಾತ್ರ ಪೊಲೀಸ್ ಇಲಾಖೆಗಳ ಮೇಲೆ. ಆದರೆ ಇದು ನಾನು ನಿಮಗೆ ಹೇಳ್ತಾ ಇರೋ ಸಮೀಕ್ಷೆ 1985-86 ಸಮೀಪದ್ದು, ಅಂದರೆ ಸರ್ವಸಾಧಾರಣವಾಗಿ 40 ವರ್ಷದ ಹಿಂದಿನ ಸಮೀಕ್ಷೆ. ಈಗಿನ ಸಮೀಕ್ಷೆ ನನಗೆ ಗೊತ್ತಿಲ್ಲ.
ಸರ್, ಮತ್ತೊಂದು ಮಾತು ಹೇಳಿದ್ರಿ, ರಾಮಕೃಷ್ಣ ಹೆಗಡೆ ಅವರು ಬಂದ ನಂತರ ಮಿನಿಟ್ ಪ್ರಾರಂಭ ಆಯ್ತು ಅಂತೇಳಿ. ಯಾರಿಗೂ ಅದು ಮಿನಿಟ್ ಬಗ್ಗೆನೂ ಗೊತ್ತಿಲ್ಲ, ಮಿನಿಟ್ ಬಗ್ಗೆನೂ ಸಮಗ್ರವಾದಂಥ ಮಾಹಿತಿ ನೀಡಿದ್ರಿ. ಅಂದ್ರೆ ಮೊದಲು ರಾಜಕಾರಣಿಗಳಿಗೆ ಮಿನಿಟ್ ಅನ್ನೋದು ಗೊತ್ತಿರಲಿಲ್ಲ, ಅದು ಸಹಿತ ಸಾರ್ವಜನಿಕ ಗೊತ್ತಿರಲಿಲ್ಲ. ಎಷ್ಟೋ ಜನ ನಮ್ಗೆ ಫೋನ್ ಮಾಡಿ ಕೇಳ್ತಾರೆ, ಇಲ್ಲ ಈ ಸಂದರ್ಶನ ಮುಂದುವರಿಸಿರಿ ಅಂತೇಳಿ. ನಮ್ಮ ಜೊತೆ ಸಂದರ್ಶನ ಮಾಡಿದ್ದಕ್ಕಾಗಿ ಸರ್ ತುಂಬ ಧನ್ಯವಾದಗಳು. ಮತ್ತೇನು ಸಾರ್ವಜನಿಕರಿಗೆ ವಿಶೇಷವಾಗಿ ಹೇಳ್ಬೇಕಂತೇಳಿ ಅನಿಸ್ತಾರೆ?
ಏನು ವಿಶೇಷ ಏನಿಲ್ಲ. ನೀವು ಪ್ರಶ್ನೆ ಕೇಳಿದರೆ ಅದಕ್ಕೆ ಯಾವುದೇ ಬಣ್ಣ ಕೊಡದೆ ನಿಜವಾಗಿ ಏನು ನಡೆದಿದೆ ಸತ್ಯವನ್ನೇ ನಾನು ಹೇಳ್ತೇನೆ. ಇದರಲ್ಲಿ ಏನು ಎರಡನೇ ಮಾತಿಲ್ಲ. ನಮಸ್ಕಾರ.
Thank you sir.